ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಿಮಗೆ ಹೇಳ್ತೀನಿ ಬನ್ನಿ. ಇಲ್ಲಿ ಮದನಿಗೆ ಸೂರ್ಯ ತುಂಬಾ ಖುಷಿ ಪಟ್ಟೇ ಇರ್ತಾನೆ. ಐವತ್ತೈದು ಲಕ್ಷ ಬಂದಿರ್ತಲ್ವ, ಅದಕ್ಕಾಗಿ ಮೀನನ್ನು ಕೂಡ ಖುಷಿ ಪಟ್ಟು ತುಂಬ ನಮ್ಮನೆ ಮಹಾಲಕ್ಷ್ಮಿ ವರಲಕ್ಷ್ಮಿ ಅಂತೇಳಿ ತುಂಬಾ ಚೆನ್ನಾಗಿ ಹೊಗಳ್ತಾ ಇರ್ತಾನೆ. ಅದನ್ನೆಲ್ಲ ಕೇಳಿಬಿಟ್ಟು ಶಾಂತಿ ಬಾಯಿ ತೆಗೆದುಕೊಂಡು ಹಾಗೇ ನಿಂತಿರ್ತಾಳೆ. ಅವಳು ಶಾಕಲ್ಲೇ ಇರ್ತಾಳೆ, ಬಾಯಿನೇ ಮುಚ್ಚೋದಿಲ್ಲ ಎಷ್ಟೊತ್ತಾದ್ರೂ. ಆಗ ಅಮ್ಮನಿಗೆ ಏನಾಯಿತು ನೋಡು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹೌದು, ಈಗ ಸೂರ್ಯ ಕೇಳ್ತಾನೆ, ಹೌದು ಮೀನಾ, ಈಗ ಇಷ್ಟೊಂದು ದುಡ್ಡು ತೊಗೊಂಡು ಏನು ಮಾಡ್ತೀಯಾ ಅಂತೇಳಿ. ನನಗಂತೂ ದುಡ್ಡು ಬೇಡಪ್ಪ, ನಾನು ನಾನು ಏನಾದರೂ ದಾನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಆಗ ಏ ಏನೇ ನೀನು ಮನ್ ಮನೆಗೇನು ಲಕ್ಷ್ಮಿ ಇದ್ದಾಳೆ, ಈಗಲೇ ಹಿಂಗಂದರೆ ಮುನಿಸ್ಕೊಂಡು ಬಿಡ್ತಾಳೆ ಅವಳು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆಲ್ಲ ಏನೂ ಆಗೋದಿಲ್ಲ, ನಂಗೆ ದುಡ್ಡು ಬೇಡ, ನನಗೆ ಎಷ್ಟು ಬೇಕೋ ನಾನು ಅಷ್ಟು ದುಡಿತೀನಿ ತಿಂತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಮೀನಾ ಅವರೇ ನಿಮಗೆ ಅಂತ ಏನು ಬೇಡವಾ ಅಂತೇಳಿ. ನನಗೆ ಅಂತ ನನ್ನ ಗಂಡ ಇದ್ದಾನೆ, ಅವ್ರು ಕೊಡಿಸಿರೋ ಗಾಡಿ ಇದೆ, ವಿದ್ಯೆ ಅಪ್ಪ ಕಲಿಸಿರೋ ವಿದ್ಯೆ ಇದೆ, ಇಷ್ಟು ಸಾಕು ನನಗೆ, ನನ್ನ ಸಂಪಾದನೆ ಇಷ್ಟೆಲ್ಲ ಸಂತೋಷ ಪಡ್ತೀನಿ ನಾನು ಅಂತ ಹೇಳ್ಬಿಡ್ತಾರೆ. ಹಾಗಾದರೆ ಈ ಹಣ ಏನು ಮಾಡ್ತೀರ ಅಂಥೇಳಿ, ಎಷ್ಟೋ ವೃದ್ಧಾಶ್ರಮಗಳು ಅನಾಥಾಶ್ರಮಗಳು ಇದ್ದಾವೆ, ಅವಕ್ಕೆಲ್ಲ ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವ್ರಿಗೆ ತುಂಬಾ ಖುಷಿಯಾಗಿ, ಆಹಾ ಎಂಥ ಮಾಣಿಕ್ಯನಮ್ಮ ನೀನು, ಮೊದಲನೇ ಸಲ ನೀನೇ ನೋಡು ದುಡ್ಡು ಬೇಡ ಅಂತ ಹೇಳಿರೋ ಮಹಿಳೆ ಅಂದರೆ ನೀನೇ ಒಬ್ಬಳೇ ಅಂತ ಅನಿಸುತ್ತೆ, ಈಗ ಎಷ್ಟೊಂದು ಮಾಣಿಕ್ಯನಮ್ಮ ನೀನು ಅಂತ ಹೇಳ್ಬಿಟ್ಟು ಹೊಗಳ್ತಾ ಇರ್ತಾರೆ. ಆದರೆ ಶಾಂತಿ ಮಾತ್ರ ಅದೇ ಬಾಯಿ ತಕ್ಕೊಂಡು ಹಂಗೇ ನಿಂತಿರ್ತಾಳೆ, ಇನ್ನು ಶಾಕಿಂದ ಹೊರಗೆ ಬರ್ತಿರಲ್ಲ. ಈ ಕಡೆ ರೋಹಿಣಿಗೆ ಸ್ಟಾರ್ಟ್ ಆಗಿರ್ತದೆ ಟೆನ್ಷನ್, ಏನೋ ಕೆಲಸ ಮಾಡ್ದೇನೆ ಐವತ್ತೈದು ಲಕ್ಷ ಬಂದುಬಿಡ್ತಲ್ಲಪ್ಪ ಇವರಿಗೆ, ಹೇಗೆ ಬಂತಿದು ಅಂತೇಳ್ಬಿಟ್ಟು ಯೋಚನೆ ಮಾಡ್ತಿರ್ತಾರೆ. ಆಗ ಲಕ್ಷ್ಮಿ ಹತ್ರ ಹೋಗ್ಬಿಟ್ಟು, ಏನಮ್ಮ ನಿನಗೆ ಅಲಂಕಾರ ಮಾಡೋದಕ್ಕೆ ಫಸ್ಟ್ ಸ್ಟಾರ್ಟ್ ಮಾಡಿರೋದೇ ನಾನು, ನನಗೆ ಕೊಡೋದು ಬಿಟ್ಟು ಎಲ್ಲ ಅವ್ರಿಗೆ ಕೊಟ್ಬಿಟ್ಟಿಯಲ್ಲಮ್ಮ ಅಂತ ಹೇಳ್ಬಿಟ್ಟು ತುಂಬಾ ಕೋಪ ಮಾಡ್ಕೊಂಡಿರ್ತಾಳೆ ರೋಹಿಣಿ. ಈ ಕಡೆ ಸೂರ್ಯ, ಆಯ್ತು ಬಿಡಮ್ಮ ಈಗ ಏನು ಮಾಡಬೇಕು ಅಂತ ಹೇಳಿದಾಗ ಹೇಳಿದಾಗ ಆವಾಗ ನಾನು ಹೇಳಿದ್ನಲ್ರಿ, ನನಗಂತೂ ದುಡ್ಡು ಬೇಡ, ನಾನು ಏನಾದರೂ ದಾನ ಮಾಡ್ತೀನಿ, ಮೊದಲು ನನಗೆ ಇದು ಈ ವಿಷಯನೆಲ್ಲ ಕನಕನಿಗೆ ಮತ್ತು ಅಮ್ಮನಿಗೆ ಹೇಳಬೇಕು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇರಮ್ಮ ಸರ್ಪ್ರೈಸ್ ಕೊಡೋಣ, ಅಷ್ಟ್ಯಾಕೆ ಅವಸರ ಮಾಡ್ತಿದ್ಯಾ, ಎರಡು ಸೂಟ್ಕೇಸ್ ತುಂಬ ರೊಕ್ಕ ತುಂಬ್ಕೊಂಡೋಗಿ ಅವ್ರ ಮುಂದೆ ಇಟ್ಬಿಟ್ರೆ ಅವ್ರು ಓಡಾಡ್ಕೊಂಡು ಖುಷಿ ಪಡಬೇಕು, ಅದನ್ನೆಲ್ಲ ನಾವು ನೋಡಬೇಕು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಿರ್ತಾನೆ. ಆಗ ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಮೀನಾ ಯಾವಾಗಲೂ ದುಡ್ಡು ಬೇಡ ಅಂತ ಹೇಳಲ್ಲ, ಅದಕ್ಕಾಗಿ ರಂಗನಾಥ್ ಅವ್ರು ಹೇಳ್ತಾರೆ, ನೀನು ದುಡ್ಡು ಬೇಡ ಅಂತಂದರೆ ಅದ್ಯಾವುದೋ ಸೈಟು ಪೈಟು ಅಂದ್ರಲ್ಲಮ್ಮ, ಅದ್ರ ಮೇಲಾದರೂ ಇನ್ವೆಸ್ಟ್ ಮಾಡಿ ಚೆನ್ನಾಗಾಗುತ್ತೆ, ಮುಂದೆ ಕೋಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ನನ್ನ ಪ್ಲಾನ್ ಕೂಡ ಅದೇನಪ್ಪ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳಿದಾಗ ಆಗ ರವಿ ಹೇಳ್ತಾನೆ, ಅಲ್ಲೇ ಸೂರ್ಯ ನೀ ಹೆಂಗೂ ರೂಮ್ ಕಟ್ಟಿಸ್ಬೇಕಂತ ಇದೆಯಲ್ಲೋ, ಮನೆನೇ ಕಟ್ಟಿಸ್ಬಿಡು ಅಂತ ಹೇಳಿದಾಗ, ಅದೇನು ಬೇಡ ಕಣೋ, ಯಾರಿಗಾದ್ರೂ ಉಪಯೋಗ ಆಗಬೇಕು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಎದ್ರ ಮೇಲಾದರೂ ಬಿಸ್ನೆಸ್ ಮೇಲೆ ಇನ್ವೆಸ್ಟ್ ಮಾಡಬೇಕು, ಅದೇ ಡಬಲ್ ಆಗಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಶಾಂತಿ ಬಾಯಿ ಸ್ವಲ್ಪ ಎದುರು ಮಾಡಿಕೊಂಡು ಎಚ್ಚರಿಕೆ ಮಾಡ್ತಾರೆ. ಆವಾಗ ಮೀನಾ ಮತ್ತೆ ಹೇಳ್ತಾಳೆ, ನಾನಂತೂ ಅನಾಥಾಶ್ರಮಕ್ಕೆ ಅಥವಾ ರುದ್ರಾಶ್ರಮಕ್ಕೆ ಕೊಡೋದು ಅನ್ನೋಷ್ಟರಲ್ಲಿ ಶಾಂತಿಗೆ ಎಚ್ಚರಾಗಿ ದೇವ್ರ ಹತ್ರ ಹೋಗ್ಬಿಟ್ಟು, ಅಮ್ಮ ಲಕ್ಷ್ಮೀ, ವರಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ನನ್ನ ಮನಸ್ಸಲ್ಲಿರುವ ಎಲ್ಲ ಕಷ್ಟನೂ ನೀನು ಇವತ್ತು ಈಡೇರಿಸಿದೀಯ ತಾಯಿ, ನಾನು ನನ್ನ ಮನಸ್ಸಲ್ಲಿರುವ ನೋವನ್ನು ನಿನಗೆ ಇವತ್ತು ಕೇಳಿಸ್ತಾ ತಾಯಿ ಅಂತ ಹೇಳಿಬಿಟ್ಟು ಆ್ಯಕ್ಟಿಂಗ್ನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಏನೇ ಶಾಂತಿ, ಏನೇ ಆಯ್ತು ನಿನಗೆ ಅಂತ ಹೇಳಿಬಿಟ್ಟು ರಂಗನಾಥ್ ಕೇಳಿದಾಗ ಅವಾಗ ಹೇಳ್ತಾರೆ, ನಿಮಗೆಲ್ಲ ಇದೆಲ್ಲ ಅರ್ಥ ಆಗಲ್ಲ ರೀ, ನಾನಂತೂ ಶ್ರುತಿ ಮತ್ತು ಈ ರೋಹಿಣಿನ ಶ್ರೀಮಂತರಿಂದ ತೊಗೊಂಡು ಬಂದಿದ್ದೀನಿ. ಮೀನನ್ಗೆ ನಾನು ಯಾವಾಗಲೂ ಯಾಕೆ ಬೈತಿದ್ದೆ ಅಂದರೆ ಅವ್ರಿಗೆ ಛಲ ಬರಲಿ ಅಂತ ಹೇಳಿಬಿಟ್ಟು ಬೈತಿದ್ದೆ. ನಾನು ಯಾವಾಗಲೂ ಅವಳಿಗೆ ಅನ್ನೋದು ಯಾಕಂದರೆ ದುಡಿಯೋ ತಾಕತ್ತು ಅವಳಿಗೂ ಇದೆ ಅಂತ ತೋರಿಸ್ಲಿ ಅನ್ನೋದಕ್ಕೋಸ್ಕರ ಅವಳಿಗೆ ಬೈತಿದ್ದೆ. ಅವಮಾನ ಯಾಕೆ ಮಾಡ್ತಿದ್ದೆ ಅಂದರೆ ಶ್ರುತಿ ಮತ್ತು ರೋಹಿಣಿ ಥರನೇ ಅವಳು ಆಗಲಿ, ಅಷ್ಟೊಂದು ಇದು ಇಟ್ಕೊಳ್ಳಿ ಅಂತ ಹೇಳಿಬಿಟ್ಟೆ ನಾನು ಅವಳಿಗೆ ಯಾವಾಗಲೂ ಅವಮಾನ ಮಾಡ್ತಿದ್ದೆ. ಆದರೆ ಇದೆಲ್ಲ ನನ್ನ ಮನಸ್ಸಲ್ಲೇ ಇತ್ತು. ಇವತ್ತು ಈ ಲಕ್ಷ್ಮಿ ನನಗೆ ವರಲಕ್ಷ್ಮಿ ನನಗೆ ವರ ಕೊಟ್ಟಿದ್ದಾಳೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು ಏನು ಇದು ಅಂತ ಹೇಳ್ತಾರೆ. ಆಗ ಈ ಕಡೆ ರವಿ ಕೂಡ, ಶ್ರುತಿ ನಾವು ನೋಡ್ತಿರೋದು ಏನಿದು ಅಂತ ಹೇಳ್ತಾರೆ. ಆಗ ಶ್ರುತಿ ಕೂಡ, ಹೌದು ರವಿ, ನನಗಿದು ಕನಸ ನನ್ಸ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗ ರವಿ ಕೂಡ ಹೇಳ್ತಾನೆ, ಏನಮ್ಮ ಶಾಂತಮ್ಮ ಏನಾಯಿತು ನಿಮಗೆ, ಹಿಂಗ್ಯಾಕೆ ಮಾಡ್ತಿದ್ದೆ? ಅಯ್ಯೋ ಇದೆಲ್ಲ ನಿಮಗೆ ಗೊತ್ತಾಗಲ್ಲ, ಸುಮ್ಮನೆ ಇರ್ರಿ, ನನ್ನ ಮನಸ್ಸಲ್ಲಿರೋ ನೋವು ಇವತ್ತು ಆಚೆ ಬಂದಿದೆ, ಇವತ್ತು ವರ ಕೊಟ್ಟಿದ್ದಾಳೆ ಈ ವರಲಕ್ಷ್ಮಿ ಅಂತ ಹೇಳ್ತಾರೆ. ಬೇಕಿದ್ದರೆ ನೀವು ಕಸ್ತೂರಿನ ಹೋಗಿ ಕೇಳಿ, ನಾನು ಎಷ್ಟು ಅವಳ ಹತ್ರ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಹತ್ತಿಟ್ಟಿದ್ದೀನಿ, ಇವರಿಬ್ಬರ ಥರ ನಮ್ಮ ಮೀನಾನು ಆಗ್ಲಮ್ಮ ದೇವರೇ ಅಂತ ಹೇಳಿಬಿಟ್ಟು ಎಷ್ಟು ಪೂಜೆ ಮಾಡಿಸಿದ್ದೀನಿ ಮಾತ್ರ ನನಗೆ ಮಾತ್ರ ಗೊತ್ತು. ಅಮ್ಮ ಮೀನಮ್ಮ, ನೀನು ನಮ್ಮನೆ ಮಹಾಲಕ್ಷ್ಮಿ ಕಣಮ್ಮ, ಭಾಗ್ಯಲಕ್ಷ್ಮಿ ಕಣಮ್ಮ ಅಂತ ಹೇಳಿಬಿಟ್ಟು ಮೀನನ್ನು ಮುದ್ದಾಡಿದ್ದೆ ಮುದ್ದಾಡಿದ್ದೆ. ಆಗ ಸೂರ್ಯ ಹೇಳ್ತಾನೆ, ಎಲ್ಲಿ ಒಂದು ಹಾಡನ್ನು ಹಾಡ್ತಾನೆ, ನಗು ನಗುತ್ತಾ ನಲಿ ನಲಿ ನಗು ನಗುತ್ತಾ ನಲಿ ನಲಿ ಅಂತ ಹೇಳಿಬಿಟ್ಟು ಶಾಂತಿಯ ಆ್ಯಕ್ಟಿಂಗನ್ನು ನೋಡಿ ಅವ್ರು ಆಡ್ತಾನೆ, ನೀನು ಯಾಕೋ ನಗ್ತಾ ಇದೀಯಾ, ಯಾಕೋ ಹಾಡಾಡ್ತಾ ಇದೀಯಾ, ಇದು ನನ್ನ ಮನಸ್ಸಲ್ಲಿರೋದು ಕಣೋ ನಿಜಾನೇ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ನೀನೇನೋ ಒಂದು ಅರ್ಧ ತಾಸು ಹೆಂಡ್ತಿನ ಬಿಟ್ಟಿರಲ್ಲ, ಆಗಲೇ ಬಂದುಬಿಟ್ಟ ಇಲ್ಲಿ ಹಾಡಾಡ್ಕೊ ಅಂತ ಹೋಗೋ ಸೈಡ್ಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಮ್ಮ ಮೀನಮ್ಮ, ನಿನಗೇನಾದರೂ ಬಾಯಾರಿಕೆ ಆಗ್ತಾ ಇದೆಯಾ, ಜ್ಯೂಸ್ ಮಾಡ್ಕೊಂಡು ಬರಲಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಏನತ್ತೆ ನನಗೇನಾ ಅಂತ ಹೇಳ್ತಾರೆ. ಅತ್ತೆ ಅಲ್ಲಮ್ಮ ನಾನು, ಅದಕ್ಕೂ ಮೀರಿದ್ದು ಹೆತ್ತ ತಾಯಿ ನಾನು. ಹೆತ್ತ ತಾಯಿನಾ ಅಂಥೇಳಿ ಶಾ ಮೀನಾ ಕೂಡ ಶಾಕ್ ಆಗ್ತಾಳೆ. ಹೆತ್ತ ತಾಯಿನ ಅಲ್ಲಮ್ಮ, ಅದಕ್ಕೂ ಮೀರಿದ್ದು ನಾನು. ನೀನು ಹೇಳಿ ನಿನಗೆ ಜ್ಯೂಸ್ ಮಾಡ್ಕೊಂಡು ಬರಲಾ, ಆರೆಂಜ್ ಮೇ ಶೇಕ್ ಬೇಕಾ, ಆ್ಯಪಲ್ ಜ್ಯೂಸ್ ಬೇಕಾ, ಏನು ಬೇಕು ಹೇಳು, ಮಿಲ್ಕ್ ಹಾಕಿ ಒಳಗೆ ಆರೆಂಜ್ ಶೇಕ್ ಹಾಕಿ ಕೊಡಲಾ ಅಂತೇಳ್ಬಿಟ್ಟು ಕೇಳ್ತಿರ್ತಾಳೆ. ಮೀನಾನೇ ತುಂಬ ಗಾಬರಿ ಆಗಿಬಿಟ್ಟಿರ್ತಾಳೆ. ಹಾಗಾಗಿ ನಾನು ನಿನ್ನ ಅಮ್ಮ ಅಲ್ವೇನಮ್ಮ, ತಂದು ಕೊಡ್ತೀನಿ ಹೇಳಮ್ಮ ಅಂತ ಹೇಳ್ತಾರೆ. ಇದನ್ನೆಲ್ಲ ಕೇಳಿ ರಂಗನಾಥ್ ಅವ್ರಿಗೆ ಯಾಕೋ ನನಗೆ ತಲೆ ಸುತ್ತಾ ಇದೆ ಕಣೋ, ನನ್ನ ಹಿಡ್ಕೊಳ್ರೋ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಕೂಡ ನನಗೂ ಕೂಡ ಹಾಗೆ ಆಗ್ತಾ ಇದೆಯಪ್ಪ, ನಾವೇ ಒಬ್ರಿಗೊಬ್ರು ಹಿಡ್ಕೊಳ್ಳೋಣ ಬನ್ನಿ ಅಂತ ಹೇಳ್ಬಿಟ್ಟು ಕೇಳ್ತಿರ್ತಾರೆ. ಆಗ ಶಾಂತಿ ಎದ್ದು ಮೇಕ್ ಮೇಲೆದ್ದು, ಏ ನಿಮ್ಮ ಅಪ್ಪನ ಗಟ್ಟಿಯಾಗಿ ಹಿಡ್ಕೋ ಕಣೋ, ನಿಮ್ಮ ಅಪ್ಪನಿಗೊಂದು ಜ್ಯೂಸು, ಮೀನನ್ಗೆ ಜ್ಯೂಸು, ನಿನಗೂ ಜ್ಯೂಸ್ ತರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾಳೆ. ಆಗ ರೋಹಿಣಿ ಬಂದು, ಅತ್ತೆ ನನಗೂ ತುಂಬ ಬಾಯಾರಿಕೆ ಆಗ್ತಾಯಿದೆ, ನನಗೂ ಒಂದು ಜ್ಯೂಸ್ ಕೊಡ್ತಿ ತಂದು ಕೊಡ್ತೀರಾ ಅಂತ ಕೇಳ್ತಾರೆ. ಹೌದಾ, ನಿನಗೂ ಜ್ಯೂಸ್ ಬೇಕಾ, ಆಯಿತು ಅಂತಂದು ಹೇಳ್ಬಿಟ್ಟು ಸಿಟ್ಟಿನಲ್ಲಿ ಬಂದು, ಏ ಗುಂಗ್ರಿ ಬಾರೇ ಇಲ್ಲಿ, ನಾನು ನಿನಗೆ ಜ್ಯೂಸ್ ಮಾಡ್ಕೊಂಬಂದು ಕೊಡಬೇಕಾ ಅಂತ ಹೇಳ್ಬಿಟ್ಟು ಹೇಳ್ದು. ಹ್ಞೂ ಅತ್ತೆ ಅಂತ ಹೇಳ್ದೆ. ಹೋಗಿ ಎಲ್ರಿಗೂ ಜ್ಯೂಸ್ ಮಾಡ್ಕೊಂಬ, ಮೀನನ್ಗೊಂದೆರಡು, ಮತ್ತು ಸೂರ್ಯಗೊಂದು ನಾಲ್ಕು, ನಿಮ್ಮ ಮಾವನಿಗೊಂದು ನಾಲ್ಕು, ನನಗೊಂದು ಮೂರು, ಶ್ರುತಿಗೊಂದು ಆರು, ರವಿಗೊಂದು ಐದು ಜ್ಯೂಸ್ ಮಾಡ್ಕೊಂಡು ಬಾರೆ, ತಣ್ಣಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ನಾನಾ ಅತ್ತೆ ಇದೆಲ್ಲ ಸೇವೆ ಮೀನಾ ಮಾಡಿ, ಬೇಸಿಗೆ ಕಾಲ ಹೋದ್ಮೇಲೆ ಚಳಿಗಾಲ ಬರಲೇಬೇಕಮ್ಮ, ಹೋಗು, ಎಲ್ಲನೂ ಒಂದೇ ತೀರ ರೀತಿ ಇರೋದಿಲ್ಲ, ಹೋಗೆ ಗುಂಗ್ರಿ ಅಂತ ಹೇಳ್ಬಿಟ್ಟು ದಬಾಯಿಸ್ಬಿಟ್ಟು ಅವಳನ್ನ ಜ್ಯೂಸ್ ಮಾಡೋಕ್ಕೆ ಕಳಿಸ್ತಾಳೆ. ಆಗ ರೋಹಿಣಿ ಅಡುಗೆ ಮನೆಗೆ ಬಂದುಬಿಟ್ಟು, ಎಂಥ ನಟನೆ ಅಪ್ಪ ಈ ಅತ್ತೆದು, ಅಬ್ಬಬ್ಬಬ್ಬಬ್ಬ, ಒಂದು ನಿಮಿಷದಲ್ಲಿ ಐದು ಪಿಕ್ಚರ್ ತೋರಿಸ್ಬಿಟ್ಲಲ್ಲಪ್ಪ ಅಂತ ಹೇಳ್ಬಿಟ್ಟು ಹೊಗಳ್ತಿರ್ತಾಳೆ. ಇವ್ರಿಗೆಲ್ಲ ನಾನು ಜ್ಯೂಸ್ ಮಾಡಿಕೊಡ್ಬೇಕಾ, ನಾನು ಸೇವೆ ಮಾಡಬೇಕಾ, ಈ ಮೀನನ್ಗೆ ನಾನು ಜ್ಯೂಸ್ ಮಾಡಿಕೊಡ್ಬೇಕಾ, ಇವಳಿಗೆ ಸರಿಯಾಗಿ ಕುಡಿಸ್ತೀನಿ, ಇನ್ನೊಂದು ಜ್ಯೂಸ್ ಕೇಳಿರ್ಬಾರ್ದು ಅಂತೇಳ್ಬಿಟ್ಟು ಸಕ್ಕರೆ ಹಾಕೋ ಬದಲು ಅವಳು ಉಪ್ಪಾಕಿ ಜ್ಯೂಸನ್ನು ಮಾಡ್ತಾ ಇರ್ತಾಳೆ. ಈ ಕಡೆ ಶಾಂತಿ ಕೂಗ್ತಾ ಇರ್ತಾಳೆ, ಪಾಪ ಮೀನನ್ಗೆ ಬಾಯಾರಿಕೆ ಆಗಿದೆ ಕಣೆ, ಎಷ್ಟೊತ್ತೇ ಮಾಡ್ತೀಯ ಜ್ಯೂ ಒಂದು ಜ್ಯೂಸ್ ಮಾಡೋಕ್ಕೆ, ಬೇಗ ಬಾರೆ ಅಂತ. ಹಾಂ ಆಯಿತು ಆಯಿತು ಅತ್ತೆ ಬಂದೆ. ಏನೇ ಆಯಿತು ಬೇಗ ಬಾರೆ ಅಂತ ಕೂಗ್ತಾನೇ ಇರ್ತಾಳೆ. ಇನ್ನೂ ಎರಡು ನಿಮಿಷ ಅತ್ತೆ ಅಂತ ಹೇಳಿ ರೋಹಿಣಿ ಅಲ್ಲೇ ಹೇಳ್ತಾ ಇರ್ತಾಳೆ. ಆಗ ಎಲ್ಲರಿಗೂ ಜ್ಯೂಸ್ ಮಾಡಿ, ಆಗ ಮತ್ತೆ ಶಾಂತಿ ಹೇಳ್ತಾಳೆ, ಮೀನಾ ನೀನು ಗಂಡ ಬರಲಿ ಗಂಡ ಬರಲಿ ಅಂತ ಊಟನೇ ಮಾಡಿಲ್ಲ ತಾಯಿ, ನಾನೇ ಊಟ ಮಾಡಿಸ್ಲಾ ನಿನಗೆ ಅಂತ ಹೇಳ್ತಾರೆ. ನೀವಾ ಅತ್ತೆ ಅಂತ ಹೇಳ್ತಾರೆ. ಯಾಕಮ್ಮ ನನ್ನ ಕೈಲಿ ತಿನ್ನಲ್ವಾ, ನಾನು ಅಮ್ಮ ಅಲ್ವಾ, ತಿನ್ನಲ್ವಾ ನೀನು ಅಂತ. ಏನು ಬೇಡ ಅತ್ತೆ, ಜ್ಯೂಸ್ ತಾನೇ ಹೇಳಿದಿರಲ್ಲ ಕುಡಿತೀನಿ ಅಂತ ಹೇಳಿಬಿಟ್ಟು ಮೀನಾ ಹೇಳ್ತಾಳೆ. ಆಗ ಜ್ಯೂಸನ್ನ ತೊಗೊಂಡು ಬಂದು ರೋಹಿಣಿ ನಿಂತಿರ್ತಾಳೆ. ಎಷ್ಟೊತ್ತೆ ಅದು ಮಾಡೋದು ಬಾರೆ ಅಂತ ಕರೆದು ಮುಂದೆ ಬಂದು ನಿಂತಿರ್ತಾಳೆ. ಆಗ ಮೀನಾ ರೋಹಿಣಿಯನ್ನು ನೋಡಿ, ಯಾಕೆ ರೋಹಿಣಿಯವರೇ ಅಷ್ಟೊಂದು ಗಾಬರಿ ಆಗಿದ್ರೆ, ಅಷ್ಟೊಂದು ಬೆವರ್ತಾ ಇದ್ದೀರಾ ಅಂತ ಹೇಳ್ಬಿಡ್ತಾಳೆ. ಆಗ ರೋಹಿಣಿ ಮನಸ್ಸಲ್ಲಿ ಒಬ್ಬ ಇದೇ ಒಳ್ಳೆ ಚಾನ್ಸ್ ತಪ್ಪಿಸ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು, ನನಗೆ ತುಂಬಾ ಸುಸ್ತಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹೌದಾ, ಅಷ್ಟೊಂದು ಸುಸ್ತಾದರೆ ಆ ಜ್ಯೂಸನ್ನ ನೀವೇ ಕುಡೀರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಯ್ಯೋ ಇದರಲ್ಲಿ ಬೇರೆ ನಾನು ಉಪ್ಪು ಹಾಕ್ಬಿಟ್ಟಿದ್ದೀನಿ, ಇದನ್ನೇನಾದರೂ ಇವಳಿಗೆ ಗೊತ್ತಾಯ್ತಾ ಅಂತ ಹೇಳ್ಬಿಟ್ಟು ಮನಸ್ಸಲ್ಲೇ ಗೊಣಗ್ತಿರ್ತಾಳೆ. ಹಾಂ ಇಲ್ಲ ಇಲ್ಲ ನಾನು ಆಮೇಲೆ ಕುಡಿತೀನಿ, ನೀವು ಕುಡೀರಿ ಅಂತ ಹೇಳ್ಬಿಟ್ಟು ಜ್ಯೂಸ್ ಕೊಡ್ತಿರ್ತಾಳೆ. ಈ ಕಡೆ ಸೂರ್ಯ ಕೂಡ ತುಂಬಾ ಖುಷಿಯಾಗಿರ್ತಾರೆ. ಆಗ ರಂಗನಾಥ್ ಅವ್ರು ಕೂಡ ಮೀನನ್ನು ಹೊಗಳಿ ಹೊಗಳಿ ಹಟ್ಟಕ್ಕೆ ಏರ್ಸಿಟ್ಬಿಟ್ಟಿರ್ತಾರೆ, ಆಗಲೇ ಅಷ್ಟೊಂದು ಹೊಗಳ್ತಾ ಇರ್ತಾರೆ. ಆಗ ಜ್ಯೂಸ್ ಕುಡಿದ್ಮೇಲೆ, ಮೀನಾ ನಿನಗೇನಾದರೂ ಸೆಕೆ ಆಗ್ತಾ ಇದೆಯಮ್ಮ, ಫ್ಯಾನ್ ಹಾಕ್ಬೇಕಂದ್ರೆ ದೀಪ ಆರೋಗ್ತದೆ, ಬಾ ನಾನು ಸೆರಗಲ್ಲೇ ಬೀಸ್ತೀನಿ ಅಂತ ಹೇಳ್ಬಿಟ್ಟು ಮೀ ಶಾಂತಿ ಶಾಂತಿ ಸೆರಗಲ್ಲೇ ಗಾಳಿ ಬೀಸ್ತಾ ಇರ್ತಾಳೆ ಮೀನನ್ಗೆ. ಆವಾಗ ಅದನ್ನೆಲ್ಲ ನೋಡಿಬಿಟ್ಟು, ಈಗ ದುಡ್ಡನ್ನ ಹೆಂಗಪ್ಪ ತರೋದು ಅಂತ ಹೇಳ್ಬಿಟ್ಟೆ, ಕಾರ್ ಡಿಕ್ಕಿಯಲ್ಲಿ ಇಟ್ಕೊಂಬರೋದು ಎದ್ರಲ್ಲಿ ಇಟ್ಕೊಂಬರೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತೇಳಿ ಸೂರ್ಯ ಕೇಳಿದಾಗ, ಅಯ್ಯೋ ಅದಕ್ಕೆ ಯಾಕೋ, ಹ್ಞೂ ಒಂದು ಐಡಿಯಾ, ಇವರು ಮನ್ ಮದುವೆಯಲ್ಲಿ ಅಮ್ಮ ದೊಡ್ಡ ದೊಡ್ಡ ಎರಡು ಸುಟ್ಕೇಸ್ ತೊಗೊಂಡಿದ್ಲಲ್ಲ ಅದನ್ನೇ ಇಸ್ಕೊಂಬಿಡಪ್ಪ ಅಂತ. ಅಷ್ಟೊಂದು ಅವು ಎರಡು ಅಷ್ಟು ದೊಡ್ಡವು ಯಾಕೋ ಅಂತೇಳಿಬಿಟ್ಟು ಶಾಂತಿ ಮತ್ತೆ ಗಾಬರಿ ಆಗ್ತಾಳೆ. ಒಂದಲ್ಲ ಕಣೆ, ಅಂಥವು ಎರಡು ಬೇಕು, ಅದ್ರ ಎರಡು ತುಂಬಾ ದುಡ್ಡೇ ಬರುತ್ತೆ, ಅದು ಅಷ್ಟೊಂದು ಹಿಡಿಯುತ್ತೆ ಅಂಥೇಳಿ ಹೇಳಿದಾಗ ಅಷ್ಟೊಂದಾ ಅಂತ ಹೇಳ್ತಾರೆ. ಹಾಗಾದರೆ ನೀನು ಏನೋ ಮಾಡ್ತೀಯ ಅಷ್ಟೊಂದು ದುಡ್ಡು ಅಂತ ಹೇಳ್ತಾರೆ. ರವಿ ಹೇಳ್ತಾನೆ, ನೀನು ಏನೋ ಮಾಡ್ತೀಯ ಅಷ್ಟೊಂದು ದುಡ್ಡು, ಅದಕ್ಕೆ ಹೆಂಗಿದ್ರು ಬೇಡ ಅಂತಿದ್ದಾರಲ್ಲ, ದಾನ ಮಾಡೋಣ ಅಂತಿದ್ದಾರಲ್ವ ಅಂತ ಹೇಳಿದಾಗ ಹೌದು ರೀ ಅಂತ ಹೇಳೋಷ್ಟ್ರಲ್ಲೇ ಶಾಂತಿ ಬಾಯಿ ಹಾಕ್ಬಿಟ್ಟು, ನೋಡಮ್ಮ ಶಾನ್ ಮೀನಮ್ಮ, ನೀನು ನಮ್ಮನೆ ಮಹಾಲಕ್ಷ್ಮಿ ಕಣಮ್ಮ, ನೀನೇ ನಮ್ಮನ್ನೆಲ್ಲರನ್ನ ಕಾಪಾಡಬೇಕಮ್ಮ, ಈ ಮನೇನ ಉದ್ಧಾರ ಮಾಡಬೇಕು, ಈ ಮನೇನ ಇರೋರನ್ನ ಎಲ್ಲರನ್ನೂ, ನಾವು ಎಂಟು ಜನ ಏಳೆಂಟು ಜನ ಇದ್ದೀವಿ, ಎಲ್ಲರನ್ನೂ ನೀನೇ ಉದ್ಧಾರ ಮಾಡಬೇಕು ತಾಯಿ, ಆದರೆ ದಾನ ಮಾಡ್ತೀನಿ ಅಂತ ಮಾತ್ರ ಹೇಳ್ಬೇಡ ತಾಯಿ ಅನ್ನುವಾಗ ಸೂರ್ಯನಿಗೆ ನಗು ಬಂದು ಮತ್ತೆ ಒಂದು ಹಾಡು ಹಾಡಲಿಕ್ಕೆ ಶುರು ಮಾಡಿರ್ತಾನೆ. ಆಯ್ತಾಯಿತು ಸುಮ್ಮನೆ ಇರು ನೀನು, ನನ್ನ ಮೀನಾ ನನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳೆ, ಅವಳು ಯಾವತ್ತೂ ದಾನ ಮಾಡಲ್ಲ, ನಾನಂದರೆ ಅವಳಿಗೆ ತುಂಬ ಇಷ್ಟ, ನನ್ನ ನನಗೆ ಎಷ್ಟೊಂದು ಸೇವೆ ಮಾಡ್ತಾಳೆ ಅವಳು, ಅದಕ್ಕೆ ಅವಳಿಗೆ ನಾನು ಏನಮ್ಮ ಇದೊಂದು ಸುಟ್ಕೇಸ್ ಸಾಕಾ ಅಂತೇಳಿ, ಏನಕ್ಕತ್ತೆ ದುಡ್ಡು ತರೋದಕ್ಕೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇಲ್ಲಿಗೆ ಸಂಜೆ.